Hi friends, welcome to Sahana Kairuchi. ಇವತ್ತು ನೋಡ್ರಿ ನಾವು egg pudina curry ಮಾಡೋದನ್ನ ತೋರಿಸ್ಕೊಡ್ತಾ ಇದೀವ್ರಿ. ಇದು ಬಾಳ ಟೇಸ್ಟ್ ಆಗತ್ರಿ. ನೀವು ಇದನ್ನ ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ಅಥವಾ ಪರೋಟ ಜೊತೆ ಆಗಲಿ, ಇಲ್ಲಾಂದ್ರೆ ರೈಸ್ ಜೊತೆ ಕೂಡ ತಿನ್ಬೋದು ನೋಡ್ರಿ ಫ್ರೆಂಡ್ಸ್. ಬಾಳ ಅಂದ್ರೆ ಬಾಳ ಟೇಸ್ಟ್ ಆಗತ್ರಿ ಇದು. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ. ಬರ್ರಿ, ಇವಾಗ egg pudina curry ಯಾವ ತರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ನೋಡ್ರಿ, ಮೊದ್ಲಿಗೆ egg pudina curry ಮಾಡಾಕ್ ನೋಡ್ರಿ 4 ಹಸಿಮೆಣಸಿನ್ಕಾಯಿ ತಗೊಂಡೇನ್ರಿ, ಒಂದ್ 10ರಿಂದ 12 ಬೆಳ್ಳುಳ್ಳಿ ಹೆಸರು ತಗೊಂಡೇನ್ರಿ, 1 ಇಂಚಿನಷ್ಟೇ ಹಸಿ ಶುಂಠಿ ನೋಡ್ರಿ ಕಟ್ ಮಾಡಿ ತಗೊಂಡೇನ್ರಿ. ಹಾಗೇನೆ ಒಂದ್ 10ರಿಂದ 12 ಗೋಡಂಬಿ ತಗೊಂಡೇನ್ರಿ. ಮೊದ್ಲಿಗೆ ಇದನ್ನೆಲ್ಲ ನೋಡ್ರಿ ಈ ತರ ಮಿಕ್ಸಿ ಜಾರ್ ಒಳಗೆ ಹಾಕೊಳ್ಳೋಣ್ರಿ. ಹಾಕೊಂಡು ಇದ್ರೊಳಗೆ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ನೀರ್ ಹಾಕೊಂಡು ನೋಡ್ರಿ ಇದನ್ನ ಪೂರ್ತಿ ಸಣ್ಣಗೆ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದನ್ನ ಈ ತರ ಪೂರ್ತಿ ಸಣ್ಣಗೆ ಮಾಡ್ಕೊಂಡಿವ್ರಿ. ಈಗ ಇದನ್ನ ಒಂದ್ ಬೌಲ್ ಒಳಗ್ ತಕೊಳ್ಳೋಣ್ರಿ. ಈಗ ನೋಡ್ರಿ ಮತ್ತೆ ಇದೇ ಮಿಕ್ಸಿ ಜಾರ್ ಒಳಗ ಒಂದ್ ಹಿಡಿಯಷ್ಟು ಕೊತ್ತಂಬರಿ ಹಾಕೊಳ್ಳೋಣ್ರಿ. ನೋಡ್ರಿ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರಿ ಒಂದ್ ಹಿಡಿಯಷ್ಟು. ಇದ್ರ ಜೊತೆಗೆ ನೋಡ್ರಿ ಒಂದ್ ಹಿಡಿಯಷ್ಟು ಪುದೀನ ಹಾಕೊಳ್ಳೋಣ್ರಿ. ಈಗ ಇದ್ರೊಳಗೆ ಒಂದ್ ಸ್ವಲ್ಪ ನೀರ್ ಹಾಕಿ ಇದನ್ನು ಕೂಡ ಪೂರ್ತಿ ಸಣ್ಣಗೆ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಪುದೀನ ಮತ್ತು ಕೊತ್ತಂಬರಿನೂ ಕೂಡ ನೋಡ್ರಿ ಈ ತರ ಪೂರ್ತಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ egg pudina curry ಮಾಡಾಕ 4 ಮೊಟ್ಟೆ ಕುದಿಸಿ ತಗೊಂಡೈತ್ ನೋಡ್ರಿ, ಸಿಪ್ಪಿ ಪೂರ್ತಿ ತೆಗೆದು. ಈಗ ಇದನ್ನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ ಒಂದ್ರಲ್ಲಿ ಎರಡು ಕಟ್ ಮಾಡ್ಕೊಳ್ಳೋಣ್ರಿ. ಇದು ಈ ತರ ನೋಡ್ರಿ ಒಂದ್ರಲ್ಲಿ ಎರಡು ಕಟ್ ಮಾಡ್ಕೊಳ್ಳೋಣ್ರಿ ಪೂರ್ತಿ egg. ಈಗ ನೋಡ್ರಿ ಮೊದ್ಲಿಗೆ ಒಂದ್ ಪ್ಯಾನ್ ಬಿಸಿ ಮಾಡಕ್ ಇಟ್ಕೊಂಡಿತ್ರಿ. ಇದ್ರೊಳಗ ಒಂದ್ ಸ್ವಲ್ಪ ಬಟರ್ ಹಾಕೊಳ್ಳೋಣ್ರಿ. ನಾವ್ ನೋಡ್ರಿ egg pudina curry ಮಾಡಾಕ egg ಮೊದ್ಲಿಗೆ ಫ್ರೈ ಮಾಡ್ಕೋಬೇಕ್ರಿ. ಈ ತರ ನೋಡ್ರಿ ಬಟರ್ ಹಾಕಿ ಪೂರ್ತಿ ಬಟರ್ ಮೆಲ್ಟ್ ಮಾಡ್ಕೊಳ್ಳೋಣ್ರಿ ಈ ತರ. ಈಗ ಬಟರ್ ಪೂರ್ತಿ ಈ ತರ ಮೆಲ್ಟ್ ಆದ್ಮೇಲೆ ಇದ್ರೊಳಗ ಒಂದ್ ಚಿಟಿಕೆ ಅಷ್ಟು ಕಾಳು ಮೆಣಸು ಪೌಡರ್ ಹಾಕೊಳ್ಳೋಣ್ರಿ. ಹಾಗೇನೆ ಒಂದ್ ಚಿಟಿಕೆ ಅಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಚಿಟಿಕೆ ಚಿಟಿಕೆ ಅಷ್ಟು ಅಷ್ಟ ಹಾಕೋಬೇಕು ನೋಡ್ರಿ egg ಫ್ರೈ ಮಾಡಾಕ. ಒಂದ್ ಚಿಟಿಕೆ ಅಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ಹುರ್ಬಿಟ್ ಪೌಡರ್ ಮಾಡಿರೋದ್ರಿ ಇದು. ಒಂದ್ ಚಿಟಿಕೆ ಅಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೊಂಡ್ ನೋಡ್ರಿ ಈಗ ಇದ್ರೊಳಗ ನಾವೇನ್ ಮೊಟ್ಟೆ ಈ ತರ ಒಂದ್ರಲ್ಲಿ ಎರಡು ಕಟ್ ಮಾಡಿ ತಗೊಂಡಿವಲ್ರಿ, ಅದನ್ನ ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಪೂರ್ತಿ ಮೊಟ್ಟೆ ಹಾಕೊಳ್ಳೋಣ್ರಿ. ಈ ತರ ಹಾಕಿ ನೋಡ್ರಿ ಒಂದ್ ಸೈಡ್ ಇದನ್ನ 1 ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈ ತರ ನೋಡ್ರಿ ಪೂರ್ತಿ ಲೋ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ 1 ನಿಮಿಷಗಳ ಕಾಲ. ಈಗ ನೋಡ್ರಿ ಒಂದ್ ಸೈಡ್ ಇದನ್ನ ಈ ರೀತಿಯಾಗಿ ಬೇಯ್ದ್ಬಿಟ್ಟೈತ್ರಿ. ಈಗ ಈ ತರ ಮತ್ತೆ ಈ ರೀತಿಯಾಗಿ ಹೊಳಸಿ ಹಾಕೊಳ್ಳೋಣ್ರಿ. ಹೊಳಸಿ ಹಾಕೊಂಡ್ ನೋಡ್ರಿ ಮತ್ತೆ 1.5 ನಿಮಿಷಗಳ ಕಾಲ ಮತ್ತೆ ಈ ಸೈಡ್ ಕೂಡ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ egg. ಈ ತರ ಫ್ರೈ ಮಾಡಿ egg pudina curry ಮಾಡೋದ್ರಿಂದ ಬಹಳ ಟೇಸ್ಟ್ ಆಗುತ್ತೆ ನೋಡ್ರಿ egg pudina curry. ಈಗ ಈ ಸೈಡ್ ಇದನ್ನ 1.5 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಚಲೋತ್ತಾಗಿ ಎರಡು ಸೈಡ್ ಫ್ರೈ ಆಗ್ಬಿಟ್ಟು egg. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಳ್ಳೋಣ್ರಿ.
ಈ ತರ ತಕೊಂಡ್ ನೋಡ್ರಿ, ಈಗ ಇದೇ ಪ್ಯಾನ್ ಒಳಗನ ಮತ್ತೆ egg pudina curry ready ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಮತ್ತೆ ಅದೇ ಪ್ಯಾನ್ ನ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ಬಟರ್ ಹಾಕೊಳ್ಳೋಣ್ರಿ. ಇದು ಕರ್ರಿ ಮಾಡಾಕ್ ನೋಡ್ರಿ, egg pudina curry ಮಾಡಾಕ. ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ನೋಡ್ರಿ. ಒಂದ್ ಚಮಚದಷ್ಟೇ ಎಣ್ಣೆ ಹಾಕೊಳ್ಳೋಣ್ರಿ. ಬಟರ್ ಮತ್ತೆ ಎಣ್ಣೆ ಎರಡು ಕೂಡ ಹಾಕಿ ಮಾಡೋದ್ರಿಂದ ಬಹಳ ಟೇಸ್ಟ್ ಆಗತ್ತೆ ನೋಡ್ರಿ egg pudina curry. ಈಗ ಇವೆರಡು ನೋಡ್ರಿ ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಎಣ್ಣೆ ಪೂರ್ತಿ ಬಿಸಿ ಆತ್ರಿ. ಇದ್ರೊಳಗ ಒಂದ್ ಎರಡು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ, ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಹೈ ಫ್ಲೇಮ್ ಒಳಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಗಾಗೋ ತರ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ, ಮಿಕ್ಸ್ ಮಾಡ್ಕೊಂತಾನೆ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಗಾದ್ರಿ. ಈಗ ಇದ್ರೊಳಗ ಕೊತ್ತಂಬರಿ ಮತ್ತು ಪುದೀನ ಏನ್ ಪೇಸ್ಟ್ ಮಾಡಿ ಇಟ್ಕೊಂಡಿವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಇದನ್ನ ಈ ರೀತಿಯಾಗಿ ಪೂರ್ತಿ ಮಿಕ್ಸ್ ಮಾಡ್ಕೊಂಡ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗೋರ್ಗು ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ ಇದನ್ನ. ಈಗ ಇದ್ರ ಜೊತೆಗೇನೆ ಇದ್ರೊಳಗೆ ಈ ಪೇಸ್ಟ್ನು ಕೂಡ ಹಾಕೊಂಡ್ಬಿಡೋಣ್ರಿ. ನಾವೇನ್ ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಹಾಗೇನೆ ಗೋಡಂಬಿ ಏನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಇದನ್ನು ಕೂಡ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಇದನ್ನು ಕೂಡ ಈ ತರ ಪೂರ್ತಿ ಮಿಕ್ಸ್ ಮಾಡಿ ಇದನ್ನು ಕೂಡ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗೋ ತರ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ಮಸಾಲೆ ಪೂರ್ತಿ ಹಸಿ ವಾಸನೆ ಹೋತ್ರಿ. ಈಗ ಇದ್ರೊಳಗ ಒಂದ್ ಅರ್ಧ ಚಮಚದಷ್ಟು ಅರಶಿನ ಹಾಕೊಳ್ಳೋಣ್ರಿ. ಹಾಗೇನೆ ಒಂದ್ ಮುಕ್ಕಾಲ್ ಚಮಚದಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ, ಒಂದ್ ಅರ್ಧ ಚಮಚದಷ್ಟು ಗರಂ ಮಸಾಲೆ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನಾವ್ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೀವ್ರಿ, ಅಚ್ಚ ಖಾರದ ಪುಡಿ ಒಂದ್ ಸ್ವಲ್ಪ ಕಡಿಮೆನೆ ಹಾಕೋರಿ. ಒಂದ್ ಅರ್ಧ ಚಮಚದಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ.
ಈ ಥರ ಅಲ್ಲಿ.
ಈಗ ನೋಡ್ರಿ, ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಇದನ್ನೆಲ್ಲ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಈಗ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೋಬೇಕ್ರಿ. ನಿಮಗ್ ಗ್ರೇವಿ ಎಷ್ಟ್ ಬೇಕು ನೋಡ್ರಿ, ಆದ್ರೂ ಇದು ಗ್ರೇವಿ ಒಂದ್ ಸ್ವಲ್ಪ ತಿಕ್ಕಾಗಿ ಇರ್ಬೇಕು ನೋಡ್ರಿ, ಜಾಸ್ತಿ ನೀರ್ ಗತೆ ಇರಬಾರ್ದ್ರಿ ಇದು. ಈ ತರ ನೋಡ್ರಿ, ಪೂರ್ತಿ ಮಿಕ್ಸ್ ಮಾಡ್ಕೊಂಡು ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಈಗ ಈ ತರ ನೋಡ್ರಿ, ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ನೀರ್ ಹಾಕೊಂಡ್ ನೋಡ್ರಿ, ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಂಡ್ರಿ ಚಲೋತ್ನಾಗಿ ಇದನ್ನ. ಈಗ ನೋಡ್ರಿ, ಗ್ರೇವಿ ಕುದಿ ಬರತೈತ್ರಿ. ಈಗ ಇದ್ರೊಳಗ ನಾವು ಮೊಟ್ಟೆ ಏನ್ ಫ್ರೈ ಮಾಡಿ ಇಟ್ಕೊಂಡೇವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈ ರೀತಿಯಾಗಿ ನೋಡ್ರಿ, ಪೂರ್ತಿ egg ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಲಾಸ್ಟಿಗೆ ಇದ್ರೊಳಗ ಒಂದ್ ಸ್ವಲ್ಪ ಚಾಟ್ ಮಸಾಲ ಉದುರ್ಸ್ಕೊಳ್ಳೋಣ್ರಿ. ಒಂದ್ ಅರ್ಧ ಚಮಚದಷ್ಟು ನೋಡ್ರಿ ಚಾಟ್ ಮಸಾಲ ಉದುರ್ಸ್ಕೊಳ್ಳೋಣ್ರಿ. ಅಂದ್ರೆ ಈ ತರ ಚಾಟ್ ಮಸಾಲ ಹಾಕೋದ್ರಿಂದ ಹುಳಿ ಹುಳಿಯಾಗಿ ಟೇಸ್ಟ್ ಆಗತ್ತೆ ನೋಡ್ರಿ. ನಮ್ದು egg pudina curry taste ಆಗತ್ರಿ. ಇಲ್ಲಾಂದ್ರೆ ನೀವು ಇದ್ರೊಳಗೆ ಒಂದ್ ಸ್ವಲ್ಪ ಲಿಂಬೆ ಹಣ್ಣಿನ ರಸ ಆದ್ರೂ ಹಿಂಡ್ಕೋಬಹುದು ನೋಡ್ರಿ. ಅಂದ್ರೆ ನಾವ್ ಇದ್ರಲ್ಲಿ ಟಮಾಟಿ ಯೂಸ್ ಮಾಡಿರೋದಿಲ್ಲಲ್ರಿ, ಅದಕ್ಕೋಸ್ಕರ ಚಾಟ್ ಮಸಾಲ ಅಥವಾ ಲಿಂಬೆ ಹಣ್ಣಿನ ರಸ ಯೂಸ್ ಮಾಡ್ಬೋದ್ರಿ. ಈ ತರ ನೋಡ್ರಿ, egg ಹಾಕಿದ್ಮೇಲೆ ಪೂರ್ತಿ ಈ ತರ ಮಿಕ್ಸ್ ಮಾಡಿ ಇದನ್ನ ಪೂರ್ತಿ ಲೋ ಫ್ಲೇಮ್ ಒಳಗ 1.5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಮೊಟ್ಟೆ ಪೂರ್ತಿ ಈ ಗ್ರೇವಿ ಜೊತೆ 1.5 ನಿಮಿಷಗಳ ಕಾಲ ಚಲೋತ್ತಾಗಿ ಬೇಯಿಸ್ಕೊಂಡಿರಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಕಂಪ್ಲೀಟ್ ಆಗಿ ನಮ್ದು egg pudina curry ready ಆತ್ ನೋಡ್ರಿ.
ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ egg ಪುದೀನ ಕರ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತ್ರಿ. ನೋಡಕ್ಕೂ ಅಷ್ಟೇ ಚಲೋ ಆಗೈತ್ರಿ, ಸ್ಮೆಲ್ಲು ಅಷ್ಟೇ ಚಲೋ ಬರತೈತ್ರಿ, ಹಾಗೆ ಟೇಸ್ಟ್ ಕೂಡ ನೋಡ್ರಿ ಅಷ್ಟೇ ಚಲೋ ಆಗಿದೆ ರೀ. ನೀವು ಕೂಡ ನೋಡ್ರಿ ಇವತ್ತು ನಾನು ಮಾಡಿದ ತರ egg ಪುದೀನ ಕರ್ರಿ ಒಮ್ಮೆ ಮನೆಯೊಳಗೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ನಾನು ಹೇಳೋದನ್ನ ಮರಿಬೇಡ್ರಿ. ಇದು ನೋಡ್ರಿ, ನೀವು ರೊಟ್ಟಿ ಜೊತೆ ಆಗ್ಲಿ, ಚಪಾತಿ ಜೊತೆ ಆಗ್ಲಿ, ರೈಸ್ ಜೊತೆ ಆಗ್ಲಿ ಅಥವಾ ಪರೋಟ ಜೊತೆ ಕೂಡ ತಿನ್ಬೋದು ನೋಡ್ರಿ. ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ. ಇವತ್ ನಾವು ಮಾಡಿದ egg ಪುದೀನ ಕರ್ರಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ತೀರಿ, ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.